ಹಲೋ, ನಮಸ್ಕಾರ ಸ್ನೇಹಿತರೆ, ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಶೇಷವಾಗಿರ್ತಕ್ಕಂತಹ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ Vaibhav Suryavanshi. ಹೆಸರಿಗೆ ತಕ್ಕನಾಗೆ ವೈಭವ್, ವೈಭವದಿಂದ ವೈಭವದಿಂದ ಏನು ದೀನಾ ಸ್ಟೇಡಿಯಂನಲ್ಲಿ ಅತ್ಯಂತ ಆಕರ್ಷಣೀಯವಾಗಿ ಚೆಂಡು ಪುಟಿದೇಳುವ ರೀತಿಯಲ್ಲಿ ಏನು ಕ್ರೀಡಾಂಗಣ ತುಂಬ ಆತನ ಹಬ್ಬರ ಅಬ್ಬರಿಸಕ್ಕಂಥ ತಾವೆಲ್ಲರೂ ಕೂಡ ನೋಡೇ ನೋಡಿರ್ತೀರಿ. ಆ ಒಂದು ಚಿತ್ರಣದ ಬಗ್ಗೆ, ಆ ಒಂದು ಸಾಧನೆಯ ಬಗ್ಗೆ, ಆತನ ಹಿನ್ನೆಲೆ ಬಗ್ಗೆ, ಶೈಕ್ಷಣಿಕ ಹಿನ್ನೆಲೆ ಆಗಿರ್ಬೋದು, ತಂದೆ ತಾಯಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು Vaibhav Suryavanshi ಬಗ್ಗೆ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ದಯಮಾಡಿ ವಿಡಿಯೋವನ್ನು ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತೇಳಿ ತಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡಿಕೊಳ್ತಾ, ಸ್ನೇಹಿತರೆ, Vaibhav Suryavanshi ಹದಿನಾಲ್ಕನೇ ವಯಸ್ಸಿನಲ್ಲಿ I P L ಜಗತ್ತಿಗೆ ಹೋಗಿ I P L cricket ಪ್ಲೇಯರಾಗಿ ಭಾಗವಹಿಸಿ ಆತ ಶತಕವನ್ನು ಬಾರಿಸತಕ್ಕಂಥದ್ದು ಈಗ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಎಸ್, ನಾನೀಗ ಅದೇ ವಿಚಾರದ ಬಗ್ಗೆ ನಿಮ್ಮೊಂದಿಗೆ ಪ್ರತಿಯೊಂದು ಏನು ಒಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಸಚಿನ್ ಸೂರ್ಯವಂಶಿಯ ವಯಸ್ಸು ಕೇವಲ ಹದಿನಾಲ್ಕು ವರ್ಷ. ಆತ I P L ನಂತಹ ದೊಡ್ಡ ವೇದಿಕೆಯಲ್ಲಿ ಶತಕವನ್ನ ದಾಖಲೆಯನ್ನ ಮಾಡಿಕೊಂಡು ಇಡೀ ಕ್ರಿಕೆಟ್ ರಣರಂಗವೇ, ಇಡೀ ಕ್ರಿಕೆಟ್ ದಿಗ್ಗಜರೇ ಸಹ ಬೆಚ್ಚು ಬೆರಗಾಗುವಂತೆ ಮಾಡಿದ. ಹಾಗೆ ಅನೇಕ ಕ್ರಿಕೆಟ್ ದಿಗ್ಗಜರಿಂದ ಶ್ಲಾಘನೀಯವನ್ನ ಪಡ್ಕೊಂಡು ಆತ ಅತ್ಯಂತ ಕೀರ್ತಿವಂತನಾಗಿ ಈಗ ಹೊರಹೊಮ್ಮಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸ್ನೇಹಿತರೆ. ಈ Vaibhav Suryavanshi ಬಂದ್ಬಿಟ್ಟು ಬಿಹಾರ ರಾಜ್ಯದ ಸಮಸ್ತಿಪುರ ಜಿಲ್ಲೆಯ ಮೋಟಿಪುರ ಎಂಬತಕ್ಕಂತಹ ಗ್ರಾಮದಲ್ಲಿ ಈತ ಅತ್ಯಂತ ಸರಳವಾಗಿರ್ತಕ್ಕಂತಹ ಜೀವಿತ ಶೈಲಿಯ ಕುಟುಂಬದಲ್ಲಿ ಈತನ ಜನನ ಆಗುತ್ತೆ. ಈತನ ತಂದೆ ಬಂದ್ಬಿಟ್ಟು ಸಂಜೀವ್ ಸೂರ್ಯವಂಶಿ ಅಂತ ಮಗನ ಒಂದು ಈ ಒಂದು ಕ್ರಿಕೆಟ್ ಅಭ್ಯಾಸಕ್ಕೆ ಮಹತ್ವವಾಗಿರ್ತಕ್ಕಂತಹ ಮೆಟ್ಟಲುಗಳನ್ನು, ಅಡಿಪಾಯಗಳನ್ನು ಹಾಕೊಟ್ಟಿರ್ತಕ್ಕಂಥದ್ದು ಈತನ ತಂದೆ ಸಂಜೀವ್ ಸೂರ್ಯವಂಶಿ ಅಂತೇಳಿ. ಅಂತೇಳಿದರೆ ಈತ ಹುಟ್ಟಿದಾಗಿಂದನೇ ಸಹ ಆತನಿಗೆ ಒಂದು ಸ್ಪೋರ್ಟ್ಸಲ್ಲಿ ಅತಿ ಹೆಚ್ಚಿನದಾಗಿರ್ತಕ್ಕಂತಹ ಆಸಕ್ತಿಯನ್ನು ಆತನ ತಂದೆ ತಾಯಿಗಳು ಗಮನಿಸ್ತಾರೆ. ಆತನ ಆಸಕ್ತಿಯನ್ನು ಮನಗೊಂಡು ಆತನಿಗೆ ಒಂದು ತನ್ನ ಮನೆಯ ಹತ್ರ ಇರ್ತಕ್ಕಂತಹ ಒಂದು ಜಾಗದಲ್ಲಿ ಆತನಿಗೆ ಕ್ರಿಕೆಟ್ ಕೋರ್ಟನ್ನು ಸಹ ಅವರು ನಿರ್ಮಾಣವನ್ನು ಮಾಡಿಕೊಟ್ಟು ಆತನಿಗೆ ಪ್ರತಿದಿನ ಅಭ್ಯಾಸವನ್ನು ಮಾಡಲಿಕ್ಕೆ ಏನೆಲ್ಲ ಸಹಕಾರಗಳು ಬೇಕಾಗಿತ್ತು, ಕೋಚಿಂಗ್ ವ್ಯವಸ್ಥೆ ಬೇಕಾಗಿತ್ತಾ, ಆತನಿಗೆ ಏನು ಎಕ್ವಿಪ್ಮೆಂಟ್ ಬೇಕಾಗಿತ್ತು ಕ್ರಿಕೆಟ್ ಆಟವನ್ನು ಆಡಲಿಕ್ಕೆ, ಅದೆಲ್ಲದನ್ನು ಕೂಡ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಆತನ ತಾಯಿ ಮತ್ತು ತಂದೆ ಮಾಡಿರ್ತಕ್ಕಂಥದ್ದು. ಆತನ ತಾಯಿ ಮಾಹಿತಿಯ ಪ್ರಕಾರ ಆತನ ತಾಯಿ ಬೆಳಗ್ಗೆ ಎರಡು ಗಂಟೆಗೆ ಎದ್ದೇಳ್ತಾ ಇದ್ರಂತೆ. ಮಗನಿಗೆ ಏನು ಬೇಕು ಅದನ್ನೆಲ್ಲ ಕೂಡ ಆ ತಾಯಿ ಪ್ರಿಪೇರ್ ಮಾಡಿಬಿಟ್ಟು ಮಗನಿಗೆ ಸಾಕಷ್ಟು ತ್ಯಾಗಗಳನ್ನು ತಂದೆ ತಾಯಿಗಳು ಮಾಡಿರ್ತಕ್ಕಂಥದ್ದು. ಸಚಿನ್ ಯಾರು ವೈಭವ್ ಸೂರ್ಯವಂಶಿಯ ಈ ಒಂದು ಯಶಸ್ಸಿಗೆ ಮೂಲ ಕಾರಣ ಆತನ ತಂದೆ ತಾಯಿಗಳು ಅಂತ ಹೇಳಿದ್ರು ಸಹ ಏನು ತಪ್ಪಾಗ್ಲಿಕ್ಕಿಲ್ಲ. ಈತನಿಗೆ ಕ್ರಿಕೆಟ್ ಗೀಳು ಅಥವಾ ಈ ಒಂದು ಸ್ಪೋರ್ಟ್ಸ್ ಬಗ್ಗೆ ಆಸಕ್ತಿ ಇರೋದ್ರಿಂದ ಆತ ಎಜುಕೇಷನ್ನಲ್ಲಿ ಅಷ್ಟು ಸ್ಪೀಡಪ್ ಆಗಿ ಇರಲಿಲ್ಲ. ಅದನ್ನು ಕೂಡ ಅವರು ಏನು ಜಾಸ್ತಿ ಆತನಿಗೆ ಪ್ರೆಷರ್ ಹಾಕದೆ ಆತನಿಗೆ ಏನು ಯಾವುದ್ರ ಬಗ್ಗೆ ಆಸಕ್ತಿ ಇದೆ, ಯಾವುದ್ರ ಬಗ್ಗೆ ಆತ ಮುಂದುವರಿಬೇಕು ಎಂಬತಕ್ಕಂತಹ ಆಸಕ್ತಿ ಇಟ್ಕೊಂಡಿದ್ದಾನೆ. ಆ ಒಂದು ಕ್ರಿಕೆಟ್ ಆಟದಲ್ಲೇನೆ ಆತನಿಗೆ ಬೆಂಬಲವನ್ನು ಪ್ರೋತ್ಸಾಹವನ್ನು ಕೊಟ್ಟು ಕ್ರಿಕೆಟ್ ದಿಗ್ಗಜರಿಂದ ಶ್ಲಾಘನೀಯ ಪಡ್ಕೊಳ್ಳೋ ಮಟ್ಟಕ್ಕೆ ಹದಿನಾಲ್ಕನೇ ವಯಸ್ಸಿನಲ್ಲಿ ಮೊದಲ ಬಾರಿಗೆ I P L ಪಂದ್ಯದಲ್ಲಿ ಆಟ ಆಡಿ ಈ ಒಂದು ಶತಕದ ಸಾಧನೆಯನ್ನು ಮಾಡಿರ್ತಕ್ಕಂತಹ ಸಾಧನಾ ಕುವರನ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಸ್, ಕ್ರಿಕೆಟ್ ಆಟದ ಕನಸನ್ನು ಹೊತ್ತಿರ್ತಕ್ಕಂಥ ಹೊತ್ತಿರ್ ಹೊತ್ತಿರ್ತಕ್ಕಂತಹ ಹಾಗೆ ಕ್ರಿಕೆಟ್ ಸಾಮ್ರಾಜ್ಯದಲ್ಲಿ ನಾನು ಒಂದು ಸಾಧನೆಯನ್ನ ಮಾಡಬೇಕು ಎಂಬತಕ್ಕಂತಹ ಕನಸುಗಳನ್ನು ಹೊತ್ಕೊಂಡಿರ್ತಕ್ಕಂತಹ ಈ Vaibhav Suryavanshi ಒಂಬತ್ತನೆಯ ತರಗತಿಯಲ್ಲಿ ಆತ ಸಮಸ್ತಿಪುರದ ಕ್ರಿಕೆಟ್ ಅಕಾಡೆಮಿಗೆ ಜಾಯಿನ್ ಆಗ್ತಾರೆ. ಅಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂತಹ ಕ್ರಿಕೆಟ್ ಆಟದ ಟೆಕ್ನಿಕ್ಗಳನ್ನು, ಆಟದ ವೈಖರಿಗಳನ್ನು ಕಲ್ತ್ಕೊಂಡು ಬಹಳ ಪಕ್ವತೆಯಿಂದ ಈ ಸಮಸ್ತಿಪುರದ ಕ್ರಿಕೆಟ್ ಅಕಾಡೆಮಿಗೆ ಸೇರ್ಕೊಂಡ ನಂತರ ಅವರು ಬಹಳ ಪರಿಪಕ್ವವಾಗಿ ಕ್ರಿಕೆಟ್ನ ಇಂಚಿಂಚು ಒಂದು ಏನೋ ಕಲೆಯನ್ನು ಅವರು ಕರಗತವನ್ನು ಮಾಡ್ಕೊಳ್ತಾರೆ. ಯಾವುದೇ ಬಾಲ್ ಬಂದರೂ ಕೂಡ, ಹೇಗೆ ಬಂದರೂ ಕೂಡ ಹೇಗೆ ಎದುರಾಳಿನ ಎದುರಿಸಬೇಕು ಎಂಬತಕ್ಕಂಥದ್ದನ್ನು ಅವರು ಇದೇ ಏನೋ ಸಮಸ್ತಿಪುರದ ಕ್ರಿಕೆಟ್ ಅಕಾಡೆಮಿಯಲ್ಲಿ ಆತ ಸೇರಿಕೊಂಡು ಜಾಯ್ನ್ ಆಗಿ ಅಲ್ಲಿ ಆತ ಪರಿಣಿತಿಯನ್ನು ಪಡ್ಕೊಳ್ತಾರೆ. ವಿದ್ಯಾಭ್ಯಾಸ ಮತ್ತು ಕ್ರಿಕೆಟನ್ನು ಆತ ಸಮನಾಗಿ ನಿಭಾಯಿಸಿದ್ರು ಸಹ ಆತನಿಗೆ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚಿನದಾಗಿ ಆಸಕ್ತಿಯನ್ನು ಮನಗಂಡಿರ್ತಕ್ಕಂತಹ ಆತನ ತಂದೆ ತಾಯಿಗಳು ಆತನಿಗೆ ದೊಡ್ಡ ಸಾಧನೆಯನ್ನು ಮಾಡಲಿಕ್ಕೆ ಮೈಲುಗಲ್ಲನ್ನಾಗಿ ಖಂಡಿತ ಕೂಡ ಅವರು ಕ್ರಿಕೆಟ್ ಅಕಾಡೆಮಿ ಸೇರಿಸಿದಾಗಿರ್ಬೋದು, ಅವರ ಮನೆಯ ಹತ್ರ ಇರತಕ್ಕಂತಹ ಒಂದು ಜಾಗದಲ್ಲಿ ಏನು ಸಿಮೆಂಟಿಂದ ರೋಡನ್ನು ಮಾಡಿಬಿಟ್ಟು ಅವರಿಗೆ ಕ್ರಿಕೆಟ್ ಪಿಚ್ಚನ್ನು ಕೂಡ ಮಾಡಿಕೊಟ್ಟಿದ್ರಂತೆ. ಜೊತೆಗೆ ಕ್ರಿಕೆಟ್ ಪುಟ್ಟದಾಗಿರ್ತಕ್ಕಂತಹ ಒಂದು ಕ್ರಿಕೆಟ್ ಕೋರ್ಟನ್ನು ನಿರ್ಮಾಣ ಮಾಡಿ ಆತನಿಗೆ ಏನೆಲ್ಲ ಸೌಲಭ್ಯಗಳು ಬೇಕು ಕ್ರಿಕೆಟ್ ಆಟವನ್ನು ಆಡಲಿಕ್ಕೆ ಅದೆಲ್ಲದನ್ನು ಕೂಡ ಆತನ ತಂದೆ ತಾಯಿಗಳು ಮಾಡಿರ್ತಕ್ಕಂಥದ್ದು ಬಿಹಾರ ರಾಜ್ಯದ ಒಂದು ಮೋಟಿಪುರ ಎಂಬತಕ್ಕಂತಹ ಗ್ರಾಮದಲ್ಲಿ. ಕೇವಲ ಈತ Vaibhav Suryavanshi ಕೇವಲ ಹನ್ನೆರಡನೇ ವರ್ಷದವನಿದ್ದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಬಿಹಾರ ತಂಡದಿಂದ ರಣಜಿ ಟ್ರೋಫಿ ಪಂದ್ಯವನ್ನು ಆಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಬಿಹಾರ್ ತಂಡದಿಂದ ರಣಜಿ ಟ್ರೋಫಿಯನ್ನು ಆಟ ಆಡಲಿಕ್ಕೆ ಈತ ಪ್ರಾರಂಭವನ್ನು ಮಾಡ್ತಾರೆ. ಅದೇ ವರ್ಷ ಆಸ್ಟ್ರೇಲಿಯಾದ ವಿರುದ್ಧ ಯುವ ಭಾರತ ತಂಡದ ಪರ ಆಟವನ್ನು ಆಡಿ ಯಶಸ್ಸನ್ನು ಕೂಡ ಈ Vaibhav Suryavanshi ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಈತ ಸಾಧನೆಗೆ ಸಾಧನೆಗೆ ಏನು ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ಮಾಡಲಿಕ್ಕೆ ಮತ್ತು ಬೆಂಬಲಕ್ಕೆ ನಿಂತ್ಕೊಂಡು ಆತ ಇವತ್ತು I P ಎಲ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ನಮ್ಮ ಆಶಯ ಏನಂತೇಳಿದರೆ, ಕ್ರಿಕೆಟ್ ಪ್ರೇಮಿಗಳ ಆಶಯ ಏನಂತೇಳಿದರೆ, ಕ್ರಿಕೆಟ್ ದಿಗ್ಗಜರ ಆಶಯ ಏನಂತೇಳಿದರೆ, ಇದೊಂದು ಕ್ರಿಕೆಟ್ ಆಟ ಆಡಲಿಕ್ಕೆ ಹುಟ್ಟಿರ್ತಕ್ಕಂತಹ ಒಂದು ಏನು ರತ್ನ ಖಚಿತ ವಜ್ರ ಆಗಿರಬೇಕು. ಇದು ಏನು Vaibhav Suryavanshi ಏನಿದ್ದಾರೆ, ಇವರು ಏನು ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕ್ರಿಕೆಟ್ ಆಟದಲ್ಲಿ ಏನು ಪುಟಿದೆದ್ದು ಮಿಂಚಿ ಬಂದು ಈತ ಏನು ಭಾರತಕ್ಕೆ, ರಾಷ್ಟ್ರಕ್ಕೆ ಅತಿ ಹೆಚ್ಚಿನದಾಗಿರ್ತಕ್ಕಂತಹ ಸೇವೆಯನ್ನು, ಕೊಡುಗೆಯನ್ನು ಕ್ರಿಕೆಟ್ ಆಟದ ಮೂಲಕ ಕೊಡಲಿ ಎಂಬತಕ್ಕಂತಹ ಆಶಯವನ್ನು ವ್ಯಕ್ತಪಡಿಸ್ತಾ, ನಾನು ಈಗ ಮೊನ್ನೆ ನಡೆದಿರ್ತಕ್ಕಂತಹ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಲ್ಲಿ ಏನು ಏನು ದೀನಾ ಸ್ಟೇಡಿಯಂನಲ್ಲಿ ಮ್ಯಾಚ್ ನಡೀತು. ಈತ ರಾಜಸ್ಥಾನ್ ರಾಯಲ್ಸ್ನೊಂದಿಗೆ Vaibhav Suryavanshi ಬಂದ್ಬಿಟ್ಟು I P ಎಲ್ನಲ್ಲಿ ಆ ಒಂದು ಪಾದಾರ್ಪಣೆಯನ್ನು ಮಾಡ್ತಾರೆ. ರಾಯಲ್ಸ್ ರಾಜಸ್ಥಾನ್ ರಾಯಲ್ಸ್ನೊಂದಿಗೆ ಈತ ಕ್ರಿಕೆಟ್ I P ಎಲ್ಗೆ ಪಾದಾರ್ಪಣೆಯನ್ನು ಮಾಡಿ ಈ ಒಂದು ಪಂದ್ಯದಲ್ಲಿ ಕೇವಲ ಮೂವತ್ತೆಂಟು ಎಸೆತಗಳಲ್ಲಿ ನೂರ ಒಂದು ರನ್ಗಳನ್ನು ಗಳಿಕೆಯನ್ನು ಮಾಡಿ ಈತ ವಿಶ್ವ ದಾಖಲೆಯನ್ನು ಬರೆದಿರ್ತಕ್ಕಂಥದ್ದು. ಇದರೊಂದಿಗೆ I P ಎಲ್ನ ಇತಿಹಾಸದಲ್ಲಿ ಅತಿ ವೇಗವಾಗಿ ಶತಕವನ್ನು ಗಳಿಸಿರ್ತಕ್ಕಂತಹ ಎರಡನೆಯ ಅತ್ಯಂತ ಕಿರಿಯ ಆಟಗಾರರು ಎಂಬತಕ್ಕಂತಹ ಹೆಗ್ಗಳಿಕೆಗೆ ಈ ಒಂದು Vaibhav Suryavanshi ಪಾತ್ರರಾಗಿರ್ತಕ್ಕಂಥದ್ದು. ಈ ಒಂದು ಆತ ಹನ್ನೊಂದು ಬರೋಬ್ಬರಿ ಸಿಕ್ಸರ್ಗಳನ್ನು, ಏಳು ಬೌಂಡ್ರಿಗಳನ್ನು, ಫೋರ್ನ ಫೋರನ್ನು ಈತ ಬಾರಿಸಿ ನೂರ ಒಂದು ರನ್ಗಳನ್ನು ಹೊಡೆದ್ರ ಮೂಲಕ ಶತಕವನ್ನು ಬಾರಿಸಿರ್ತಕ್ಕಂಥದ್ದು ಕ್ರಿಕೆಟ್ ದಿಗ್ಗಜರುಗಳಿಗೇನೆ, ಅಲ್ಲಿ ನೆರೆದಿರ್ತಕ್ಕಂತಹ ಕ್ರಿಕೆಟ್ ಪ್ರೇಮಿಗಳಿಗೆ, ನಾವು ನೀವುಗಳು ಏನು ಟಿ ವಿಯಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ ಕ್ರಿಕೆಟ್ ಪ್ರೇಮಿಗಳು, ನಮ್ಮಗಳಿಗೆ ಬಹಳ ಆಶ್ಚರ್ಯಚಕಿತವಾಗ್ತಾ ಇತ್ತು. ಆತನ ಹೆಸರಿಗೆ ತಕ್ಕನಾಗೆ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಓಕೆ ಆತ ಯಾವ ರೀತಿಯಾಗಿ ತನ್ನ ವೈಭವ್ ಎಂಬತಕ್ಕಂಥ ಹೆಸರಿನೊಂದಿಗೆ ಏನು ಇತ್ತು, ಹಾಗೆ ತುಂಬ ವೈಭವೀಕರಣದೊಂದಿಗೆ ಆತ ಕ್ರಿಕೆಟ್ ಆಟವನ್ನು ಆಡಿ ಆತನ ಕಣ್ಣುಗಳಲ್ಲಿರ್ತಕ್ಕಂತಹ ಒಂದು ಏನು ಬಿರುಸಿನ ನೋಟ, ಆ ಆಟದ ವೈಖರಿ, ಆತ ತಾನು ಏನಾದರೂ ಸಾಧನೆ ಮಾಡ್ತೀನಿ ಎಂಬತಕ್ಕಂತಹ ಒಂದು ಛಲ ಏನು, ನಾವು ಆಟದಲ್ಲಿ ಪ್ರತಿ ಒಂದು ಬಾಲ್ ಎಸ್ದಾಗ, ಪ್ರತಿಯೊಂದು ಆತ ಬ್ಯಾಟನ್ನು ಬೀಸಿದಾಗ ಕೂಡ ನಾವು ಅದನ್ನು ಗಮನಿಸ್ತಾ ಹೋಗ್ತಾ ಇದ್ವಿ, ನೋಡ್ತಾ ಹೋಗ್ತಾ ಇದ್ವಿ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ಆಟವನ್ನು, ಎಲ್ಲರ ಕಣ್ಣು ಮನ ಸೆಳೆಯುವಂತಹ ಆಟವನ್ನು, ಕ್ರಿಕೆಟ್ ಪ್ರೇಮಿಗಳಿಗೆ ಹಬ್ಬದೂಟವನ್ನು ಆತ ಅವತ್ತು ಬಡಿಸಿದ್ದಾನೆ ಅಂತ ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ಅದು ಅತಿಶಯೋಕ್ತಿ ಆಗೋದಿಲ್ಲ ಸ್ನೇಹಿತರೆ. ಇದಿಷ್ಟು ಆತನ ತಂತ್ರಗಾರಿಕೆ ಇರ್ಬೋದು, ಆಟಗಾರಿಕೆ ಇರ್ಬೋದು, ಅಥವಾ ಏನೇ ಅವತ್ತು ಮಾಡಿದರೂ ಸಹ ಆತನ ಒಂದು ಯಶಸ್ಸು ಸಿಕ್ಕಾಗಿದೆ. ಈ ಮೂಲಕ ಆತ ಕ್ರಿಕೆಟಲ್ಲಿ ಇತಿಹಾಸವನ್ನು ಸೃಷ್ಟಿಯನ್ನು ಮಾಡಿರ್ತಕ್ಕಂಥದ್ದು ಅತಿ ಕಿರಿಯ ವಯಸ್ಸಿನಲ್ಲಿ. ಇದಾದ ನಂತರ ಆತನ ಒಂದು ಯಶಸ್ಸು, ಕೀರ್ತಿ ಏನಿದೆ ಅದು ಅತ್ಯಂತ ಎತ್ತರದ ಶಿಖರಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ಆಗಲಿ ಅಂತೇಳಿ ನಾನು ಆಶಯ ಆಶೆಯನ್ನು ವ್ಯಕ್ತಪಡಿಸ್ತೀನಿ. ಆತ ಹದಿನಾರನೇ ಪಂದ್ಯದ ಹದಿನಾರನೇ ಓವರಿಗೆ ಆತ ಪಾದಾರ್ಪಣೆಯನ್ನು ಮಾಡಿ ಏನು ಈ ಒಂದು ಏಳು ಬೌಂಡ್ರಿ, ಹನ್ನೊಂದು ಸಿಕ್ಸರ್ಗಳು, ಏಳು ಬೌಂಡ್ರಿಗಳನ್ನು ಹೊಡೆದರ ಮೂಲಕ ಏನು ದಾಖಲೆಯನ್ನು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ನೀವು ನೋಡಿರ್ಬೋದು. ರಾಹುಲ್ ದ್ರಾವಿಡ್ ಅವರೆಲ್ಲ ಕಾಲು ಸರಿಗಿಲ್ಲ, ವೀಲ್ ಚೇರ್ ಕೂತ್ಕೊಂಡಿದ್ರು ಸಹ ಆತನ ಒಂದು ಏನು ಕ್ರಿಕೆಟ್ ಆಟದ ವೈಖರಿಯನ್ನು ನೋಡಿಬಿಟ್ಟು ಅವರು ಯಾವ ರೀತಿಯಾಗಿ ಸಂಭ್ರಮಿಸಿದರು, ಯಾವ ರೀತಿಯಾಗಿ ಕುಣಿದು ಕುಪ್ಪಳಿಸಿದ್ರು ಅಂತೇಳಿ ಕ್ರಿಕೆಟ್ ಸ್ಟೇಡಿಯಂಗೆ ಒಂದು ಹಬ್ಬದ ಒಂದು ವಾತಾವರಣ ಆ ದಿನ ಕ್ರಿಯೇಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ನಾನು ಆ ಟೀಮ್ನವನು ಈ ಟೀಮ್ನವನು ಅನ್ನೋದಲ್ಲ, ಆತ ಭಾರತೀಯ. ಹಾಗಾಗಿ ಎಲ್ಲರೂ ಸಹ ಆತನನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ, ಆತನ ಹಿನ್ನೆಲೆಯನ್ನು ತಿಳ್ಕೊಳ್ಲಿಕ್ಕೆ ನೋಡ್ತಾ ಇದ್ದಾರೆ. ಖಂಡಿತ ಆತ ಆತನ ಭವಿಷ್ಯ ಉಜ್ವಲವಾಗಿರುತ್ತೆ. ಆತ ಕ್ರಿಕೆಟ್ ಸಾಮ್ರಾಜ್ಯದಲ್ಲಿ ಹೊಸ ಚಕ್ರಾಧಿಪತ್ಯವನ್ನು ಸ್ಥಾಪನೆಯನ್ನು ಮಾಡೇ ಮಾಡ್ತಾನೆ. ಕ್ರಿಕೆಟ್ ಏನು ಸಾಮ್ರಾಜ್ಯದಲ್ಲಿ ಆತ ಮತ್ತೊಂದು ಹೆಜ್ಜೆ ಗುರುತನ್ನು ಖಂಡಿತವಾಗ್ಲೂ ಕೂಡ ಭಾರತಕ್ಕೆ ಕೊಡ್ತಾನೆ. ಕೀರ್ತಿ ಯಶಸ್ಸನ್ನು ಭಾರತದ ಭಾರತಾಂಬೆ ಮಡಿಲಿಗೆ ಆಗ್ತಾನೆ ಎಂಬತಕ್ಕಂತಹ ಆಶಯ ಎಲ್ಲ ಕ್ರಿಕೆಟ್ ಪ್ರೇಮಿಗಳಲ್ಲಿ, ಎಲ್ಲ ದಿಗ್ಗಜರುಗಳಲ್ಲಿ ಕೂಡ ಒಂದು ಚಿಕ್ಕದಾಗಿರ್ತಕ್ಕಂತಹ ಆಶಾಭಾವನೆ ಆತನ ಆಟದ ವೈಖರಿಯಿಂದ, ಆತನ ಒಂದು ಏನು ಆಟದ ಒಂದು ಎಲ್ಲ ರೀತಿಯಾಗಿರ್ತಕ್ಕಂತಹ ಶೈಲಿಯಿಂದ ಮನಗಂಡಿರ್ತಕ್ಕಂಥದ್ದು ಯಾವುದೇ ರೀತಿಯಾಗಿರ್ತಕ್ಕಂತಹ ತಪ್ಪೇನಲ್ಲ. ಇದಿಷ್ಟು Vaibhav Suryavanshi ಬಗ್ಗೆ ಮಾಹಿತಿಯಾಗಿರುತ್ತೆ. ಆತನ ಏನು ಕ್ರಿಕೆಟ್ ಜೀವನ ಆಗಿರ್ತಕ್ಕಂಥದ್ದಾಗಿರ್ಬೋದು, ಎಜುಕೇಷನ್ ಲೈಫ್ ಆಗಿರ್ಬೋದು, ಆತನ ಪ್ರತಿಯೊಂದು ಕೂಡ ಸಮೃದ್ಧವಾಗಿ ಸಾಗಲಿ, ಮತ್ತಷ್ಟು ಮಗದಷ್ಟು ಯಶಸ್ಸು ಕೀರ್ತಿ ಆತನಿಗೆ ಬಹುತೇಕ ಉತ್ಸಾಹದಿಂದ ಎಲ್ಲದೂ ಕೂಡ ಸಿಗಲಿ ಅಂತೇಳಿ ಆಶಿಸ್ತಾ ವಿಡಿಯೋವನ್ನು ನೋಡಿರ್ತಕ್ಕಂತಹ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಏನು ಧನ್ಯವಾದಗಳನ್ನ ಹೇಳ್ತಾ, ಇದೇ ರೀತಿಯಾಗಿರ್ತಕ್ಕಂತಹ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ಮತ್ತೆ ಮತ್ತೆ ನಿಮ್ಮಲ್ಲಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ದಯಮಾಡಿ ನನ್ನ ಇದರೂ ಕೂಡ ಯಾರು ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮೆಲ್ಲರೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ. ಸ್ಟೇ ಟ್ಯೂನ್ ಕರುನಾಡ ಧ್ವನಿ, ಮತ್ತೆ ಸಿಗ್ತೀನಿ. Thank you. ನಮಸ್ಕಾರ.